ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ UG NEET ಕೌನ್ಸಿಲಿಂಗಿಗೆ ಸಂಬಂಧಪಟ್ಟಂತೆ MCC ಅವರು ನೀಡಿದಂತಹ ಎಲ್ಲ ಡೆಡ್ಲೈನ್ಗಳು ಮುಗಿದಿದೆ. ಆದರೆ ಕರ್ನಾಟಕ ರಾಜ್ಯದಲ್ಲಿ ಮೂರನೇ ಸುತ್ತಿನ ಹಾಗೂ ಸ್ಟ್ರೇ ವೇಕೆನ್ಸಿ ಸುತ್ತಿನ ಸೀಟು ಹಂಚಿಕೆ MBBS ಮತ್ತು BDSಗೆ ಮಾಡಲಿಕ್ಕೆ ಆಗಲಿಲ್ಲ. ಅದೆಲ್ಲ ಈ ಒಂದು ಸೀಟುಗಳ ಹಂಚಿಕೆ ಆಕಾಂಕ್ಷಿಗಳಿಗೆ ಕಾರಣಗಳೆಲ್ಲ ತಮಗೆ ಗೊತ್ತಿದೆ. ನಾನು ಅದನ್ನು ವಿವರವಾಗಿ ಹೇಳಲಿಕ್ಕೆ ಹೋಗಲ್ಲ. ಆದರೆ ಈ ಒಂದು ತೊಂದರೆಗಳು ಶುರುವಾದ ನಂತರ, ಹಂಚಿಕೆ ಪ್ರಕ್ರಿಯೆ ಸ್ಥಗಿತಗೊಂಡ ನಂತರ ನಾನು ಈ ವಿಷಯದ ಬಗ್ಗೆ ಮಾತಾಡಿರಲಿಲ್ಲ. ಹಾಗಾಗಿ ಇದರ ಹಿನ್ನೆಲೆಯನ್ನು ಸ್ವಲ್ಪ ಸಂಕ್ಷಿಪ್ತವಾಗಿ ನಾನು ಪೋಷಕರಿಗೆ ತಿಳಿಸುವಂತಹ ಒಂದು ಪ್ರಯತ್ನವನ್ನು ನಾನು ಮಾಡ್ತೀನಿ. ತಮಗೆಲ್ಲ ಗೊತ್ತಿರುವಂತೆ MCC ಅವರ ನಿರ್ದೇಶನದಂತೆಯೇ ನಾವು ಮೆಡಿಕಲ್ಲು, ಡೆಂಟಲ್ಲು ಮತ್ತು ಆಯುಷ್ಗೆ ಕೌನ್ಸಿಲಿಂಗ್ ನಡೆಸುವಂಥದ್ದು. MCC ಅವರ ಟೈಮ್ ಟೇಬಲ್ ಅಂತೆ first round, second round, third round, fourth round ನಾವು ಮಾಡುವಂಥದ್ದು. ಮೊದಲು ಮಾಪಪ್ ಅಂತ ಹೇಳ್ತಿದ್ರು, ಈಗ ಥರ್ಡ್ ರೌಂಡ್ ಅಂತ ಹೇಳ್ತಿದ್ದಾರೆ, ನಂತರ ಸ್ಟ್ರೇ ವೇಕೆನ್ಸಿ ರೌಂಡು. ತಮಗೆಲ್ಲ ಗೊತ್ತಿರುವಂತೆ ಕರ್ನಾಟಕ ಆಯಾ ರಾಜ್ಯಗಳು ಅವರವ್ರದ್ದು ಒಂದು ನಿಯಮಗಳನ್ನ ಮಾಡ್ಕೊಂಡಿರ್ತಾರೆ ಸಂದರ್ಭಕ್ಕೆ ತಕ್ಕಂತೆ. MCC ಅವರು ಫಸ್ಟ್ ರೌಂಡಲ್ಲಿಂದ ಫ್ರೆಶ್ ರಿಜಿಸ್ಟ್ರೇಷನ್ ಬಿಡ್ತಾರೆ, ಅಡ್ಮಿಷನ್ ಆಗಬೇಕು, ಅಪ್ಗ್ರೇಡೇಷನಿಗೆ ಬರ್ತಾರೆ. ಸೆಕೆಂಡ್ ರೌಂಡಲ್ಲಿ ಫ್ರೆಶ್ ರಿಜಿಸ್ಟ್ರೇಷನ್ ಬಿಡ್ತಾರೆ, ಸೀಟ್ ಸಿಕ್ಕಿದವರು ಎಕ್ಸಿಟ್ ಆಗ್ಬೋದು, ಫ್ರೀ ಎಕ್ಸಿಟು ಬೇರೆ ಬೇರೆ ಇದೆ, ಬಟ್ ಅವರು ಥರ್ಡ್ ರೌಂಡ್ ತನಕ ಅಪ್ಗ್ರೇಡೇಷನ್ಗೆ ಬಿಡ್ತಾರೆ. ಆದರೆ ಕರ್ನಾಟಕ ರಾಜ್ಯದಲ್ಲಿ ಮೊದಲಿಂದನೂ ಸಹ ಮೊದಲನೇ ಸುತ್ತಲ್ಲಿ ಪಾರ್ಟಿಸಿಪೇಟ್ ಮಾಡಿದಾಗ ಎರಡನೇ ಸುತ್ತಿನಲ್ಲಿ ಮಧ್ಯಕ್ಕೆ ಆಪ್ಷನ್ ಎಂಟ್ರಿ ಹಾಕೋದಕ್ಕೆ ಬಿಡಲ್ಲ, ಹೊಸ ವಿದ್ಯಾರ್ಥಿಗಳಿಗೆ ಬಿಡಲ್ಲ. ಆದರೆ ಅಪ್ಗ್ರೇಡೇಷನ್ನಿಗೆ ನಾವು ರೀಅರೇಂಜಿಗೆ ಮತ್ತು ಎಕ್ಸಿಟ್ ಆಗುವಂಥದ್ದಕ್ಕೆ ಅವಕಾಶವನ್ನು ಕೊಡ್ತೀವಿ. ಎರಡನೇ ಸುತ್ತಿನಲ್ಲಿ ನೀವು ಕಡ್ಡಾಯವಾಗಿ ಹಾಜರಾಗಬೇಕು, ನಿಮ್ಮನ್ನು ಮೂರನೇ ಸುತ್ತಿಗೆ ಅಪ್ಗ್ರೇಡೇಷನ್ಗೆ ಬಿಡಲ್ಲ ಅಂತನ್ನುವಂಥದ್ದು ಮೊದಲಿಂದ ನಡ್ಕೊಂಡು ಬಂದಿರುವಂತಹ ನಿಯಮ. ಇದು ಹೊಸದೇನಿಲ್ಲ, ಹೊಸದಾಗಿ ನಾವು ಮಾಡಿದ್ದು ಈ ಸಂದರ್ಭದಲ್ಲೇನಲ್ಲ. ಇದ್ರದ್ದು ಹಿನ್ನೆಲೆ ಸಹ ಹೇಳ್ತೀನಿ. ಕೆಲವು ವಿದ್ಯಾರ್ಥಿಗಳು MCC ಅವರು ಬಿಡ್ತಾರೆ, ನೀವು ಬಿಡಿ, ಯಾಕೆ ಬಿಡಬಾರ್ದು? 2017ನೇ ಸಾಲಿನಲ್ಲಿ ಈ ಕುರಿತಂತೆಯೇ ಮೂರನೇ ಸುತ್ತಿಗೆ ಅಪ್ಗ್ರೇಡೇಷನ್ನಿಗೆ ಸಂಬಂಧಪಟ್ಟಂತೆ ಬಿಡಬೇಕು ಅನ್ನುವಂಥದ್ದು ಒಂದು ಡಿವಿಷನ್ ಬೆಂಚಲ್ಲಿ ಒಂದು ಪ್ರಕರಣ ಆಗಿ, ಆ ಸಂದರ್ಭದಲ್ಲಿ ನಾವೇನು ನಿಯಮ ಮಾಡ್ಕೊಂಡಿದ್ವಿ ಅದಕ್ಕೆ ಬದ್ಧರಾಗಿರಬೇಕು, ಯಾವುದೇ ಕಾರಣಕ್ಕೆ ಅಡ್ಮಿಷನ್ ಆಗಿರುವಂಥ ವಿದ್ಯಾರ್ಥಿಗಳಿಗೆ ಅಪ್ಗ್ರೇಡೇಷನ್ ಮಾಡಬಾರ್ದು ಅನ್ನುವಂಥದ್ದು ಜಡ್ಜ್ಮೆಂಟು ಇದೆ. ಬೇಕಾದರೆ ಯಾರಾದರೂ ಆಸಕ್ತಿ ಇದ್ದವ್ರು ನೋಡ್ಬೋದು. Writ petition 39109 39110/2017 writ petition. ಅದು ಆದ ನಂತರ ಹಾಗೆ ನಡ್ಕೊಂಡು ಬರ್ತಿತ್ತು. 2023 2 ವರ್ಷದ ಹಿಂದೆ ಸಹ ಇದೇ ಒಂದು ಚರ್ಚೆ ಬಂದು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಅವಕಾಶ ಕೊಡ್ತಾರೆ.
ಮೂರನೇ ಸುತ್ತಿನಲ್ಲಿ ಅಪ್ಗ್ರೇಡೇಷನ್ ಮಾಡುವಂಥದ್ದಕ್ಕೆ ಕೊಟ್ಟಾಗ ಕೆಲವು ವಿದ್ಯಾರ್ಥಿಗಳು ಇವರು ನಿಯಮದಲ್ಲಿ ಎರಡನೇ ಸುತ್ತಿನಲ್ಲಿ ಅಡ್ಮಿಷನ್ ಆದವರಿಗೆ ಮೂರನೇ ಸುತ್ತಿನ ಕ್ಯಾಶುವಲ್ ವೇಕೆನ್ಸೀಸಿಗೆ ಅವಕಾಶ ಇಲ್ಲ, ಬಟ್ ಇವರು ಅವಕಾಶ ಕೊಟ್ಟಿದ್ದಾರೆ ಅಂತ ಮತ್ತೆ ಒಂದು ಕೇಸು ಆಗುತ್ತೆ. ಆ ಕೇಸಲ್ಲಿ ಸಹ ನಮ್ಮ ನಿಯಮಕ್ಕೆ ತಕ್ಕಂತೆ ನೀವು ನಡ್ಕೊಳ್ಬೇಕು ಅಂತೇಳಿ ನಮಗೆ ಒಂದು ಜಡ್ಜ್ಮೆಂಟ್ ಬರುತ್ತೆ. ತಾವು ನೋಡೋದಾದರೆ ನೋಡ್ಬೋದು, ರಿಟ್ ಪಿಟಿಷನ್ 20894/2023. ಈ ಎರಡು ಡಿವಿಷನ್ ಬೆಂಚಿನ ಜಡ್ಜ್ಮೆಂಟ್ ಇರುವಾಗ ಈ ವರ್ಷ ನಮಗೆ ಮೂರನೇ ಸುತ್ತು ಆರಂಭ ಮಾಡಿದಂತಹ ಸಂದರ್ಭದಲ್ಲಿ ಕೆಲವು ವಿದ್ಯಾರ್ಥಿಗಳು, ಪೋಷಕರು ಅಪ್ಗ್ರೇಡೇಷನಿಗೆ ಅವಕಾಶ ಕೊಡಬೇಕು ಅಂತ ಈ ಎರಡು ಡಿವಿಷನ್ ಬೆಂಚಿನ ಜಡ್ಜ್ಮೆಂಟ್ ಆಧಾರದ ಮೇಲೆ ನಾವು ಕೊಡೋದಕ್ಕೆ ಬರಲ್ಲ. ನಮ್ಮ ಎರಡನೇ ಸುತ್ತಿನ ಫಲಿತಾಂಶ ಪ್ರಕಟಣೆ ಮಾಡಿದಾಗ ಸಹ ನಾವು ಭಾಳ ಸ್ಪಷ್ಟವಾಗಿ ಹೇಳಿದ್ವಿ, ಮೊದಲನೇ ಸುತ್ತಿನ ಫಲಿತಾಂಶ ಪ್ರಕಟ ಮಾಡಿದಾಗ ಸಹ ಹೇಳಿದ್ವಿ, ಎರಡನೇ ಸುತ್ತಿನಲ್ಲಿ ನೀವು ಅಪ್ಗ್ರೇಡೇಷನಿಗೆ ಬರ್ಬೋದು ಮೆಡಿಕಲ್ಲು ಮತ್ತು ಮೆಡಿಕಲ್ ಅವರು, ಆದರೆ ಎರಡನೇ ಸುತ್ತಿನ ಫಲಿತಾಂಶ ಆದ ನಂತರ ನೀವು ಕಡ್ಡಾಯವಾಗಿ ಕಾಲೇಜಿಗೆ ಸೇರ್ಪಡೆ ಆಗಬೇಕು. ಮತ್ತು ಕೆಲವರು ಬೇರೆಯವರಿಗೆಲ್ಲ ಬಿಡ್ತಾರೆ, ಬೇರೆಯವರು ನೋಡಿ, ಎಲ್ಲ ಪೋಷಕರಿಗೆ ವಿದ್ಯಾರ್ಥಿಗಳಿಗೆ MBBS ಅಂತನ್ನುವಂಥದ್ದು ಒಂದು ಕನಸು, ಅದು ಅಲ್ಟಿಮೇಟ್ ಇರುತ್ತೆ, ಚಾಯ್ಸ್ ಫಸ್ಟ್ ಇರುತ್ತೆ. ನಂತರ ಡೆಂಟಲ್ಲು ಇಂಜಿನಿಯರಿಂಗ್ ಎಲ್ಲ ಹಾಕಿರ್ತಾರೆ ಹೆಚ್ಚಿನ ವಿದ್ಯಾರ್ಥಿಗಳು. ಹಾಗಾಗಿ ಡೆಂಟಲ್ ಸೀಟ್ ಸಿಕ್ಕಿದವರಿಗೆ, ಆಯುಷ್ ಸಿಕ್ಕಿದವರಿಗೆ, ಇಂಜಿನಿಯರಿಂಗ್ ಸಿಕ್ಕಿದವರಿಗೆ ಅಪ್ಗ್ರೇಡೇಷನ್ನಿಗೆ ಬಿಡ್ತಿರುವಂಥದ್ದು ಹಿಂದೂ ಇತ್ತು, ನಾವು ಈ ವರ್ಷ ಸಹ ಬಿಟ್ಟಿದ್ವಿ. MBBS ವಿದ್ಯಾರ್ಥಿಗಳಿಗೆ ಮಾತ್ರ ಅಡ್ಮಿಷನ್ ಎರಡನೇ ರೌಂಡಲ್ಲಿ ಆಗೋದು ಕಂಪಲ್ಸರಿ ಇತ್ತು, ನೀವು ಅಡ್ಮಿಷನ್ ಆಗಲೇಬೇಕು, ಆದವರಿಗೆ ಅಪ್ಗ್ರೇಡೇಷನ್ ಇಲ್ಲ ಅಂತನ್ನುವಂಥದ್ದು ನಾವು ಸ್ಪಷ್ಟವಾಗಿ ಹೇಳಿದ್ವಿ. ನಮಗೆ ಎರಡು ಜಡ್ಜ್ಮೆಂಟ್ ಸಹ ಇತ್ತು. ಈ ಮಧ್ಯದಲ್ಲಿ ಏನಾಯಿತು, ಕಳೆದ ವರ್ಷ ಕಿಮ್ಸಲ್ಲಿ 100 ಸೀಟ್ ಥರ್ಡ್ ರೌಂಡಲ್ಲಿ ಬಂದಿತ್ತು. ಈ ವರ್ಷ 443 ಸೀಟು ಮೂರನೇ ಸುತ್ತಿನಲ್ಲಿ, ನಾವು ಮೂರನೇ ಸುತ್ತನ್ನು ಆಪ್ಷನ್ ಎಂಟ್ರಿನ ಆರಂಭ ಮಾಡಿದಾಗ ಸೀಟ್ ಇತ್ತ? ಇರಲಿಲ್ಲ. ಕೇವಲ 377 ಕ್ಯಾಶುವಲ್ ವೇಕೆನ್ಸೀಸ್ ಇತ್ತು. ಕ್ಯಾನ್ಸಲ್ ಮಾಡಿಸ್ಕೊಂಡವರು, ಸರೆಂಡರ್ ಮಾಡಿದವರು, ಏನೋ ಕ್ವಿಟ್ ಮಾಡಿ ಆಲ್ ಇಂಡಿಯಾಕ್ಕೆ ಹೋದವರು, ಅಂದರೆ ಅಡ್ಮಿಷನ್ ಮುಗಿದ ನಂತರ ಎರಡನೇ ಸುತ್ತಿನ ನಂತರ, ಎರಡನೇ ಸುತ್ತಿನಲ್ಲಿ ಹಂಚಿಕೆ ಆಗದಂತಹ ಕೆಲವು ಮ್ಯಾನೇಜ್ಮೆಂಟ್ ಸೀಟು ಓನ್ಲಿ 377 ಸೀಟ್ಸ್ ಇದ್ದು, 377 ಸೀಟನ್ನು ನಾವು ಇಟ್ಕೊಂಡು ಮೂರನೇ ಸುತ್ತು ನಾವು ಕೌನ್ಸಿಲಿಂಗ್ ಆರಂಭ ಮಾಡಿದ್ವಿ. ನಮಗೆ ಯಾರಿಗೆ ಗೊತ್ತಿರಲಿಲ್ಲ NMC ಅವರು ಕೊಡ್ತಾರೆ ಮತ್ತೆ ಸೀಟನ್ನು ಹೆಚ್ಚಿಗೆ ಮಾಡ್ತಾರೆ ಅಂತೇಳಿ. ಅವರು ಹಂತ ಹಂತವಾಗಿ ಅವರು 443 ಸೀಟುಗಳನ್ನು ಅವರು 9 ಕಾಲೇಜಲ್ಲಿ ಹೆಚ್ಚಿಗೆ ಮಾಡಿದರು. ಇದು ಯಾರಿಗೆ ಗೊತ್ತಿತ್ತು? ಕೊನೆಗೆ ಓಕೆ, ವಿದ್ಯಾರ್ಥಿಗಳು ಪೋಷಕರು ಏನಂತ ಹೇಳಿದ್ರಿ, ಸರ್ 443ರಷ್ಟು ದೊಡ್ಡ ನಂಬರ್ ಸೀಟು ಆಗಿದೆ, ಇದು ಬರೀ ಕ್ಯಾಶುವಲ್ ಸೀಟ್ಸ್ ಅಲ್ಲ, ಒಂದು ವೇಳೆ ಫಸ್ಟು ಸೆಕೆಂಡ್ ರೌಂಡಲ್ಲಿ ಈ ಸೀಟು ಹೆಚ್ಚಿಗೆ ಆಗಿ ಬಂದಿದ್ರೆ, ಅಲ್ಲೂ ಬಂದಿತ್ತು 800-900ರಷ್ಟು ಸೀಟು ಸೆಕೆಂಡ್ ರೌಂಡಲ್ಲಿ ಬಂದಿತ್ತು, ಅದು ನಿಮಗೆಲ್ಲರಿಗೂ ನಾವು ಅವಕಾಶ ಮಾಡಿಕೊಟ್ಟಿದ್ದೀವಿ. ಇದು 443 ಸೀಟು ಏನಾದರೂ ಫಸ್ಟ್ ಆರ್ ಸೆಕೆಂಡ್ ರೌಂಡಲ್ಲಿ ಬಂದಿದ್ದಿದ್ರೆ ನಮಗೆ ಅನುಕೂಲ ಆಗ್ತಾಯಿತ್ತು, ನಾವೆಲ್ಲ ಮೆರಿಟೋರಿಯಸ್ ಸ್ಟೂಡೆಂಟ್ಸ್ ಇದ್ದೀವಿ ಅಂತಂದಾಗ ನಾವು ತೀರ್ಮಾನ ಮಾಡಿದ್ವಿ. ಈ ಜಡ್ಜ್ಮೆಂಟ್ ಇದ್ರೂ ಅದು ಮೂರನೇ ರೌಂಡಲ್ಲಿ ಅಪ್ಗ್ರೇಡೇಷನ್ಗೆ, ಬಟ್ ಇದು ಸಿಚುವೇಶನ್ ಬೇರೆ ಇದೆ. ಕಳೆದ ವರ್ಷ ಸಹ ನಾವು 100 ಕೆಂಪೇಗೌಡ ಸೀಟ್ ಬಂದಾಗ ಸಹ ನಾವು ಆ 100 ಸೀಟಿಗೆ ಸೀಮಿತವಾಗಿ ಅಡ್ಮಿಷನ್ ಆದ ವಿದ್ಯಾರ್ಥಿಗಳಿಗೆ ಅವಕಾಶ ಕೊಟ್ಟಿದ್ವಿ. ಈ ವರ್ಷ ಸಹ 443 ಸೀಟುಗಳಿಗೆ ಮಾತ್ರ MBBS ಮೊದಲ ಹಾಗೂ ಎರಡನೇ ಸುತ್ತಿನಲ್ಲಿ ಕಾಲೇಜು ಪ್ರವೇಶ ಪಡೆದಿರುವಂತಹ ವಿದ್ಯಾರ್ಥಿಗಳಿಗೆ ಅವಕಾಶವನ್ನು ನಾವು ಮಾಡಿಕೊಟ್ವಿ. ಅವಾಗ ಸಹ ತಾವು ಯಾರೂ ಏನೂ ಅಬ್ಜೆಕ್ಷನ್ ಮಾಡಲಿಲ್ಲ. ತಾವು ಆಪ್ಷನ್ ಎಂಟ್ರಿ ಮಾಡೋದಕ್ಕೆ ಪೋರ್ಟಲ್ ಓಪನ್ ಮಾಡಿದರೆ ಅಡ್ಮಿಷನ್ ಆಗಿದ್ದಂತಹ 8,000 ಪ್ಲಸ್ ವಿದ್ಯಾರ್ಥಿಗಳಿಗೆ ನಿಮಗೆ ಕಾಣ್ತಿದ್ದಂಥದ್ದೇನೆ 9 ಕಾಲೇಜುಗಳ ಸೀಟು. ನೀವು ಅದರಂತೆ ಆಪ್ಷನ್ ಎಂಟ್ರಿನೂ ಮಾಡಿದಿರಿ. ನಾವು ಮೂರನೇ ಸುತ್ತಿನ ಸೀಟನ್ನು ಅಲಾಟ್ ಮಾಡುವಂತಹ ಸಂದರ್ಭದಲ್ಲಿ ನೀವೇನೇ ಅರ್ಥ ಮಾಡ್ಕೊಳ್ಳಿ, ನಾವು ನಿಮಗೆ ಭಾಳ ಸ್ಪಷ್ಟವಾಗಿ ಹೇಳಿದ್ವಿ, ಹೊಸ ಸೀಟ್ಗಳಿಗೆ ಮಾತ್ರ ನಿಮ್ಮನ್ನು ಪರಿಗಣಿಸ್ತೀವಿ ಅಂತ ಅಂದ್ಕೊಂಡು. ಕ್ಯಾಶುವಲ್ಲಿಗೆ ಪರಿಗಣಿಸ್ತೀವಿ ಅಂತ ಹೇಳಿದ್ವಾ? ಹೇಳಿರಲಿಲ್ಲ. ನಿಯಮದಲ್ಲೂ ಅವಕಾಶ ಇರಲಿಲ್ಲ. ನಿಮಗೆ ಆಪ್ಷನ್ ಎಂಟ್ರಿ ಮಾಡೋಕ್ಕೆ ಬಿಟ್ಟಿದ್ವಾ? ಇಲ್ಲ. Casual round other than 9 colleges ನೀವು ಆಪ್ಷನ್ ಎಂಟ್ರಿ ಮಾಡೋಕ್ಕೆ ಸಹ ನಾವು ಬಿಟ್ಟಿಲ್ಲ, ನೀವು ಆಪ್ಷನ್ ಎಂಟ್ರಿನೇ ಮಾಡಿಲ್ಲ. ಕೊನೆಗೆ ರಿಸಲ್ಟ್ ಅನೌನ್ಸ್ ಮಾಡುವಾಗ, ನೀವು ರಿಸಲ್ಟ್ ರನ್ ಮಾಡುವಾಗ ಪ್ರಾಧಿಕಾರಕ್ಕೆ ಏನು ಅಂತಂದರೆ, ನಮ್ಮ ಹತ್ರ ಅಡ್ಮಿಷನ್ ಆಗಿರುವಂತಹ 1388 ವಿದ್ಯಾರ್ಥಿಗಳು MBBSಗೆ ಅಡ್ಮಿಷನ್ ಆಗಿರೋ ವಿದ್ಯಾರ್ಥಿಗಳಿದ್ದಾರೆ. ಅದಲ್ಲದೆ ಇಂಜಿನಿಯರಿಂಗು, ಆಯುಷು, ಡೆಂಟಲ್ಲು, ಬೇರೆ ಬೇರೆ ಫಾರ್ಮ್ ಸೈನ್ಸಸ್ಸಲ್ಲಿ ಅಡ್ಮಿಷನ್ ಆಗಿರೋ ವಿದ್ಯಾರ್ಥಿಗಳು ಆಪ್ಷನ್ ಎಂಟ್ರಿ ಮಾಡಿದ್ದಾರೆ. ಹೊಸ್ದಾಗಿ ಪ್ರತಿ ವರ್ಷ, ಇದು ಹೊಸ ಪ್ರತೀತಿ ಅಲ್ಲ, MCC ಅವರು ಪ್ರತಿ ರೌಂಡಲ್ಲಿ ಫ್ರೆಶ್ ರಿಜಿಸ್ಟ್ರೇಷನ್ ಮಾಡ್ತಾರೆ. ಕಾರಣಾಂತರದಿಂದ ಅವರು ನಮ್ಮಲ್ಲಿ ಅಪ್ಲಿಕೇಶನ್ ಹಾಕಿಲ್ಲ, ಬಟ್ ನೀಟ್ ಎಲಿಜಿಬಲ್ ಇರುವಂಥವ್ರು. ನಾವು ಮೂರನೇ ಸುತ್ತಿನಲ್ಲಿ ಮಾಡಿದ ಅದೊಂದು 85 ಫ್ರೆಶ್ ಅವರು ಸಹ ಬಂದಿದ್ದರು. ಅಂದರೆ ಎರಡು ಕೆಟಗರಿ ಇದ್ದಾರೆ, MBBS admission ಆದವರಿದ್ದಾರೆ, ಬೇರೆಯವರು ಸಹ ಇದ್ದಾರೆ. MBBS admission ಆದವರಿಗೆ 443 ಸೀಟಿಗೆ ಮಾತ್ರ ಎಲಿಜಿಬಲ್ ಮಾಡಬೇಕು, ಉಳಿದಂಥವರಿಗೆಲ್ಲರಿಗೂ ಎಲ್ಲ ಸೀಟ್ಗಳಿಗೆ ಎಲಿಜಿಬಲ್ ಮಾಡಬೇಕು. ಎಲ್ಲ ಅಂತಂದರೆ 443 ಸೀಟನ್ನು ಇಟ್ಕೊಂಡು ಮಾಡಬೇಕು. ಇಂಥ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಅಲಾಟ್ಮೆಂಟ್ ಮಾಡುವಂಥದ್ದು ಏನು ಅಷ್ಟು ಸರಳವಾದ ಕೆಲಸ ಅಲ್ಲ. ಇಂತಿಂಥ ಸಂದರ್ಭದಲ್ಲೆಲ್ಲ ಅದರದ್ದೇ ಆದಂತಹ ಕಾಂಪ್ಲಿಕೇಶನ್ಸ್ ಇರುತ್ತೆ. ನಾವೇನು ಮಾಡಿದ್ವಿ, 443 ಸೀಟಿಗೆ ಎಲ್ಲರಿಗೂ ಪರಿಗಣಿಸಿದ್ವಿ. 443 ಸೀಟಲ್ಲಿ ಯಾರು MBBS ವಿದ್ಯಾರ್ಥಿಗಳು ಅಡ್ಮಿಷನ್ ಆಗಿದ್ದವರು ಒಂದು 184 ವಿದ್ಯಾರ್ಥಿಗಳು ಸೀಟನ್ನು ಅವರು ಬಿಟ್ಟುಕೊಟ್ರು. ಅದು ಕಾನ್ಸಿಕ್ವೆನ್ಷಿಯಲ್ ವೇಕೆನ್ಸೀಸ್ ಆಯಿತು. ಅದನ್ನು ತೆಗೆದುಕೊಂಡು ಉಳಿದವರಿಗೆ ಅಲಾಟ್ ಮಾಡಿದ್ವಿ. ಕೊನೆಗೆ ಓಕೆ, ತಾವು ಕೋರ್ಟಿಗೆ ಹೋದ್ರಿ, ಮೆರಿಟ್ಟು ಕಾಂಪ್ರಮೈಸ್ ಆಗಿದೆ, ಮೆರಿಟ್ ಇರೋರಿಗೆ ಸಿಕ್ಕಿಲ್ಲ, ಕೆಲವು ಕಾನ್ಸಿಕ್ವೆನ್ಷಿಯಲ್ ವೇಕೆನ್ಸೀಸು ಸಹ ನಮಗೆ ಕನ್ಸಿಡರ್ ಆಗಿಲ್ಲ, ಈ ಥರದ್ದೆಲ್ಲ ತಮ್ಮ ಆರ್ಗ್ಯುಮೆಂಟ್ ಇತ್ತು. ಅದಕ್ಕೆ ನಾನು ಹೆಚ್ಚಿಗೆ ಹೋಗಲ್ಲ. ಡಿವಿಷನ್ ಬೆಂಚಲ್ಲಿ ಸಾಕಷ್ಟು ದಿನ ಕೇಸ್ ನಡೀತು. ಮಾನ್ಯ ನ್ಯಾಯಾಧೀಶರು ವಿಭಿನ್ನ ತೀರ್ಪು ನೀಡಿದ ಹಿನ್ನೆಲೆಯಲ್ಲಿ ಮೂರು ನ್ಯಾಯಾಧೀಶರ ಒಂದು ಬೆಂಚು ಕಾನ್ಸ್ಟಿಟ್ಯೂಟ್ ಆಯಿತು. ಕೊನೆಗೆ ಅವರು ಸಹ ಸಮಾಧಾನವಾಗಿ ನಮ್ಮ ಮತ್ತು ವಿದ್ಯಾರ್ಥಿಗಳ ಎಲ್ಲ ಒಂದು ಅಹವಾಲನ್ನು ಕೇಳಿ ನಿಮ್ಮ ಜಡ್ಜ್ಮೆಂಟನ್ನು ಕೊಟ್ಟಿದ್ದಾರೆ. ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರಕ್ಕೆ ಕೋರ್ಟಿಗೆ ಹೋದ ವಿದ್ಯಾರ್ಥಿಗಳು, ಹೋಗದಿಲ್ದಿರುವಂತಹ ವಿದ್ಯಾರ್ಥಿಗಳು ಎಲ್ಲರೂ ಒಂದೇ. ನಮಗೆ ಯಾರು ಕೋರ್ಟಿಗೆ ಹೋದರೂ ಅವರು ನಮ್ಮ ವಿರುದ್ಧನೋ, ನಮ್ಮ ವಿರುದ್ಧ ಅಲ್ವೇ ಅಲ್ಲ, ಎಲ್ಲರೂ ವಿದ್ಯಾರ್ಥಿಗಳು. ನಿಮಗೆ ಅನ್ಯಾಯ ಆಗಿದೆ ಅಂತ ಅನಿಸಿ ನೀವು ಕೋರ್ಟಿಗೆ ಹೋಗಿದ್ದೀರಾ, ಕೋರ್ಟಲ್ಲಿ ತೀರ್ಪು ಬಂದಿದೆ, ಅದನ್ನು ನಾವು ಗೌರವಿಸ್ತೀವಿ. ಆ ಕೋರ್ಟಲ್ಲೇ ಈ ಕಡೆ ಒಂದಷ್ಟು ವಿದ್ಯಾರ್ಥಿಗಳು ಬಂದಿದ್ದರು, ನಿಮ್ಮ ಪ್ರಾಧಿಕಾರದ ನಿಯಮಗಳನ್ನೆಲ್ಲ ನಾವು ಪಾಲನೆ ಮಾಡ್ಕೊಂಡು ಬಂದಿದ್ದೀವಿ, ನೀವು ಮಾಡಿರೋದು ಸರಿ ಇದೆ, ಅದು ಯಾವುದನ್ನು ನಾನು ವಿಮರ್ಶೆ ಮಾಡೋದಕ್ಕೆ ಹೋಗಲ್ಲ. ನಮಗೆ ವಿದ್ಯಾರ್ಥಿಗಳು ವಿದ್ಯಾರ್ಥಿಗಳು ಎಲ್ಲರೂ, ನಾವು ಯಾರ ಪರನೂ ಇಲ್ಲ. ಈಗ ನ್ಯಾಯಾಲಯದ ಆದೇಶವನ್ನು ನಾವು ಗೌರವಿಸಿ ಈಗಾಗಲೇ ಸೆಪ್ಟೆಂಬರ್ 22ರಿಂದ ಕಾಲೇಜು ಶುರುವಾಗಿದೆ. ಆ ಹಿನ್ನೆಲೆಯಲ್ಲಿ ನಾವು ಈಗ ಮಾನ್ಯ 3 ನ್ಯಾಯಾಧೀಶರ ಒಂದು ಜಡ್ಜ್ಮೆಂಟ್ ಏನು ಬಂತು ತಾವೆಲ್ಲ ಆಗಲೇ ನೋಡಿದ್ದೀರಾ. ನ್ಯಾಯಾಲಯದ ನಿರ್ದೇಶನದಂತೆ ನಾವು ಈಗಾಗಲೇ ನಮ್ಮ ವೆಬ್ಸೈಟಲ್ಲಿ ಸಹ ಅದನ್ನು ಅಪ್ಲೋಡ್ ಮಾಡಿದ್ದೀವಿ, ತಾವು ನೋಡಿಲ್ಲ ಅಂದರೆ ನೋಡ್ಬೋದು. ಮಾಧ್ಯಮಗಳಿಗೆ ಸಹ ಕೊಟ್ಟಿದ್ದೀವಿ, ಮಾಧ್ಯಮದಲ್ಲಿ ಸಹ ಬಂದಿದೆ. ಈಗ ನಾನು ನಿಮ್ಮ ಮುಂದೆ ನ್ಯಾಯಾಲಯದ ಆದೇಶದ ಹಿನ್ನೆಲೆಯಲ್ಲಿ ನಾವು ಈಗ ಮೂರನೇ ಸುತ್ತಿನ ರಿಸಲ್ಟನ್ನು ಪಬ್ಲಿಷ್ ಮಾಡಬೇಕಾಗಿದೆ. ಅದ್ರ ಬಗ್ಗೆ ನಾನು ಹೇಳ್ತೀನಿ. ಯಾಕೆ ಅಂತಂದರೆ ಎಲ್ಲರಿಗೂ ಗೊಂದಲ ಇದೆ, ಏನು ತೀರ್ಪು ಬಂತು, ಹೇಗೆ ಮಾಡಿದರು KE ಅವರು ಅಂಥೇಳಿ. ತಮಗೆಲ್ಲ ಗೊತ್ತಿರುವಂತೆ ನಮ್ಮ ಹತ್ರ ಈಗಾಗಲೇ ಹೇಳ್ದಂಗೆ ಎರಡು ಕೆಟಗರಿ ವಿದ್ಯಾರ್ಥಿಗಳಿದ್ದಾರೆ. ಅಡ್ಮಿಷನ್ MBBSಗೆ ಆಗಿರುವಂಥ ಒಂದು ಕೆಟಗರಿ, ಅಡ್ಮಿಷನ್ನು ಆಗೇ ಇಲ್ದಿರುವಂಥವ್ರು, ಬೇರೆ ಬೇರೆ ಕೋರ್ಸಿಗೆ ಆಗಿರುವಂಥವ್ರು ಇರ್ಬೋದು, ಇಲ್ಲ ಖಾಲಿನೇ ಇರುವಂಥವ್ರು ಇರ್ಬೋದು. ಆ ಎರಡು ಕೆಟಗರಿ ಸೀಟ್ ಇದೆ. ಸೀಟ್ ಎಷ್ಟಿದೆ? ನಮ್ಮ ಹತ್ರ 443 ಸೀಟು ಹೊಸ್ದಾಗಿ ಬಂದಿರುವಂಥದ್ದಿದೆ. ನಾವು ಮೂರನೇ ಸುತ್ತನ್ನು ಶುರು ಮಾಡಿದಾಗ ಇದ್ದಂಥದ್ದು 377 ಸೀಟಿತ್ತು. ನಂತರ ನಾವು ಏನೂ ಮಾಡಲಿಲ್ಲ, ಆದರೆ MCC ಅವರು ಬೇರೆ ಬೇರೆ ರಾಜ್ಯದವರು ಮೂರನೇ ಸುತ್ತು ಸ್ಟ್ರೇ ವೇಕೆನ್ಸಿ ಸುತ್ತು ಮಾಡಿದ್ರಿಂದ ನಮ್ಮಲ್ಲಿ ಪ್ರಾವಿಷನಲ್ಲಿ ಇದ್ದಂಥವ್ರು ಸಹ ಇಲ್ಲಿಂದ ಬೇಡ ಸರ್, ನಾವು ಅಲ್ಲಿ ಹೋಗಿ ಸೇರ್ಕೊಳ್ತೀವಿ ಅಂತ ಸರೆಂಡರ್ ಮಾಡಿ ಕ್ಯಾನ್ಸಲ್ ಮಾಡಿ ಹೋಗಿದ್ದು 44 ಸೀಟು. ಅಂದರೆ 421 ಸೀಟ್ಗಳು ಕ್ಯಾಶುವಲ್ ವೇಕೆನ್ಸಿ ಸೀಟು MBBS ಇತ್ತು ಇದೆ. 443 ಮೂರನೇ ಸುತ್ತಿಗೆ ಹೊಸ್ದಾಗಿ ಬಂದಿರೋಂಥ ಸೀಟು. ಇಷ್ಟು ಸೀಟು. ಈಗ ನಾವು ರಿಸಲ್ಟನ್ನು ಜನ್ರೇಟ್ ಮಾಡಬೇಕು ಅಂತಂದರೆ ಇಲ್ಲಿ ನಮಗೆ ಇನ್ನೊಂದು ಕೆಟಗರಿ ಸೀಟ್ಸ್ ಬರುತ್ತೆ. ನೀವು ಏನು ಸರ್ 421 ಸೀಟು ಪ್ಲಸ್ 443 ಎರಡೇ ಸೀಟ್ ಹೇಳಿದ್ರಿ, ನಿಮ್ಮದು ರಿಸಲ್ಟ್ ಶೀಟಲ್ಲಿ ನೋಡಿದರೆ 1000 ಪ್ಲಸ್ ಬಂದಿದೆ ಅಂತ ಕನ್ಫ್ಯೂಷನ್ ಮಾಡ್ಕೊಳಕ್ಕೆ ಹೋಗಬೇಡಿ. ಇದು 421 ಸೀಟು ಮೂರನೇ ಸುತ್ತಿಗೆ ಅವೈಲಬಲ್ ಆಗಿರುವಂಥದ್ದು. ಆರಂಭದಲ್ಲಿ ಮೂರನೇ ಸುತ್ತು ಆರಂಭ ಮಾಡಿದಾಗ 377 ಸೀಟಿತ್ತು. ಮೊನ್ನೆ ತನಕ ಎಷ್ಟೇ ವೇಕೆನ್ಸಿ ಆಲ್ ಇಂಡಿಯಾದ್ದು ಬೇರೆ ರಾಜ್ಯದ್ದು ಮುಗಿದಾಗ ಅಲ್ಲಿ ಸಿಕ್ಕಿ ಬಿಟ್ಟು ನಮ್ಮಿಂದ ಕ್ವಿಟ್ ಮಾಡಿದವರು, ಅಡ್ಮಿಷನ್ ಆದವರು ಕೆಲವರು ಕ್ಯಾನ್ಸಲ್ ಮಾಡಿದ್ದಾರೆ, ಅವರನ್ನು 44 ಸೀಟು. 421 ಸೀಟು ಕ್ಯಾಶುವಲ್ ವೇಕೆನ್ಸೀಸ್ ಅಂತ ಹೇಳ್ಬೋದು. ಜೊತೆಗೆ 443 9 ಕಾಲೇಜಿನ ಮೂರನೇ ಸುತ್ತಿಗೆ ಬಂದಂತಹ ಹೊಸ ಸೀಟುಗಳು. ಇಷ್ಟೇ ಸೀಟಾ? ಇಲ್ಲ. ಈಗ ನಾವು ಅಲಾಟ್ ಮಾಡುವಂಥ ಸಂದರ್ಭದಲ್ಲಿ ಮೆಡಿಕಲ್ ಕಾಲೇಜಲ್ಲಿ ಅಡ್ಮಿಷನ್ ಆಗಿರುವಂತಹ 1300 ಚಿಲ್ಲರೆ ವಿದ್ಯಾರ್ಥಿಗಳೇನು ನಮ್ಮಲ್ಲಿ ಭಾಗವಹಿಸ್ತಾ ಇದ್ದಾರೆ, ಅವರೇನಾದ್ರೂ ಈ 443 ಹೊಸ ಸೀಟ್ಗಳನ್ನು ಏನಾದ್ರೂ ಪಡೆದಲ್ಲಿ ಅವರೊಂದು ಸೀಟನ್ನು ಬಿಡ್ತಾರೆ.
ಆ ಸೀಟು ಸಹ ನಮಗೆ ಈ ಸುತ್ತಿನಲ್ಲೇ ಲಭ್ಯ ಆಗುತ್ತೆ. ಇದು ಇಷ್ಟು ಸೀಟ್ಗಳನ್ನು ನಾವು ಅಲಾಟ್ ಮಾಡ್ತೀವಿ. ಅದು ಎಲ್ಲ ಸಾಫ್ಟ್ವೇರ್ ಹಂತದಲ್ಲಿ ಮಾಡೋದು. ನಮ್ಮ ಮಾನ್ಯ ನ್ಯಾಯಾಲಯ ಸಹ ಯಾವ ರೀತಿ ನಾವು ಪ್ರೋಸೆಸ್ಸನ್ನು ಫಾಲೋ ಮಾಡಬೇಕು ಹಂಚಿಕೆಗೆ ಅನ್ನುವಂಥದ್ದನ್ನು ಹೇಳಿದೆ. ಆದೇಶದ ಪೋರ್ಷನ್ ಅಂತ ನೋಡ್ಬೋದು. ಅದು ರೆಫರೆನ್ಸ್ ಹಿಂದಿನ ಜಡ್ಜ್ಮೆಂಟು ಪ್ರಿಯಾಂಬಲೆಲ್ಲ ಅವರು ನೆರೇಟ್ ಮಾಡಿದ್ದಾರೆ ಅದನ್ನು. ಆ ರೀತಿ ಹೇಳೋದಾದರೆ ಈಗ ನಾವು 443 ಸೀಟುಗಳು ಉದಾಹರಣೆಗೆ ಮೊದಲ ಸುತ್ತಿನಲ್ಲಿದ್ದಿದ್ದಾರೆ. ಈ 443 ಸೀಟುಗಳು ಮೊದಲ ಸುತ್ತಿನಲ್ಲಿತ್ತು ಅಂತಂದಿದ್ರೆ ಎಲ್ಲ ಅಡ್ಮಿಷನ್ ಆಗಿರೋ ಹುಡುಗರುಗಳಿಗೆ ಏನು ಅವಕಾಶ ಸಿಗ್ತಿತ್ತು? ತಾವು ಆಪ್ಷನ್ ಎಂಟ್ರಿ ಮಾಡ್ತಿದ್ರಿ, ಇಷ್ಟ ಆದರೆ ಕಾಲೇಜಿಗೆ ಹೋಗ್ತಾಯಿದ್ರಿ, ಇಲ್ಲ ಅಂತಂದರೆ ಸೆಕೆಂಡ್ ರೌಂಡಿಗೆ ಬರ್ತಿದ್ರಿ. ಕರೆಕ್ಟ್? ಸೆಕೆಂಡ್ ರೌಂಡಿಗೆ ಬಂದಾಗ ಕಂಪಲ್ಸರಿ ಅಡ್ಮಿಷನ್ ನಿಮಗೆ ಹೇಳ್ತಾ ಇದ್ವಿ, ಆವಾಗ ನೀವು ಅಡ್ಮಿಷನ್ ಕಂಪಲ್ಸರಿ ಹಾಕ್ತಾಯಿದ್ರಿ. ಈ ಎರಡು ಸುತ್ತಾದಮೇಲೆ ಏನೋ ಈ 443ರಲ್ಲಿ ಏನೋ ಒಂದು ಸ್ವಲ್ಪ ಸೀಟ್ ಉಳಿತಿತ್ತು, ಅದು ಮಾತ್ರ ಮೂರನೇ ಸುತ್ತಿಗೆ ಬರ್ತಿತ್ತು. ಇಲ್ಲಿ ನಾವು ಆ ರೀತಿ ಅಂದ್ಕೊಳ್ಬೇಕಾಗುತ್ತೆ. ಸರ್, ಹಾಗಿದ್ರೆ ಇನ್ನೊಂದು ಪ್ರಶ್ನೆ ಕೇಳ್ಬೋದು, ಹಾಗಿದ್ರೆ ಇದು ಫಸ್ಟ್ ಆ್ಯಂಡ್ ಸೆಕೆಂಡ್ ರೌಂಡಲ್ಲಿ ಅಡ್ಮಿಷನ್ ಆದವರಿಗೆ ಮಾತ್ರ ಅಲ್ವಾ ಸರ್? ಹಂಗಿದ್ರೆ 443 ಈ ಮೂರನೇ ಸುತ್ತಿನಲ್ಲಿ ಬಂದಿರೋರಿಗೆ ಹೆಂಗೆ ಬರುತ್ತೆ? ಈ ನೀವು ಹೇಗೆ 443 ಸೀಟು ಮೊದಲ ಸುತ್ತಿನಲ್ಲಿ ಲಭ್ಯವಾಗಿದ್ದಿದ್ದರೆ ನಮಗೆ ಎರಡು ಅವಕಾಶಗಳು ಸಿಕ್ತಿತ್ತು ಅಪ್ಗ್ರೇಡೇಷನ್ಗೆ ಅಂತ ಅಂದ್ಕೊಳ್ತೀರಾ? ಅದೇ ರೀತಿ ಮೂರನೇ ಸುತ್ತಿನಲ್ಲಿ ಪಾರ್ಟಿಸಿಪೇಟ್ ಮಾಡಿರೋ ವಿದ್ಯಾರ್ಥಿಗಳು ಸಹ, ಅಂದರೆ ಅಡ್ಮಿಷನ್ ಆಗಿ MBBS seat ಪಡೆದು ಭಾಗವಹಿಸಿರೋರು ಅಲ್ಲದೆ ಉಳಿದಿರುವಂಥ ಒಂದು ವರ್ಗ ಏನಿದೆಯಲ್ಲ, ಅವರು ಸರ್ 443 ಸೀಟು ಮೊದಲ ಸುತ್ತಿನಲ್ಲೇ ಬಂದಿದ್ದಿದ್ದರೆ ನಮಗೆ ಸಹ ಆ ಅವಕಾಶ ಸಿಗ್ತಿತ್ತು. ಹಾಗಾಗಿ 443 ಸೀಟುಗಳಿಗೆ ಸಹ ನಾವು ಎಲ್ಲ ವಿದ್ಯಾರ್ಥಿಗಳು ಮೂರನೇ ಸುತ್ತಿನಲ್ಲಿ ಪಾರ್ಟಿಸಿಪೇಟ್ ಮಾಡಿರುವಂತಹ ವಿದ್ಯಾರ್ಥಿಗಳನ್ನು ನಾವು ಹಂಚಿಕೆಗೆ ಪರಿಗಣಿಸಿದ್ದೀವಿ 443 ಸೀಟುಗಳಿಗೆ. 443 ಸೀಟಲ್ಲಿ ಕೆಲವರು ಅಡ್ಮಿಷನ್ ಆಗಿರುವಂತಹ ವಿದ್ಯಾರ್ಥಿಗಳಿಗೆ ಸಿಗುತ್ತೆ, ಕೆಲವು ಫ್ರೆಷರ್ಸಿಗೆ ಸಿಗುತ್ತೆ, ಈ ಥರದ್ದೆಲ್ಲ ಆಗುತ್ತೆ. ಅಡ್ಮಿಷನ್ ಆಗಿರೋ ವಿದ್ಯಾರ್ಥಿಗಳಿಗೆ ಸಿಕ್ಕಿದಾಗ ಏನಾಗುತ್ತೆ, ಅವರೊಂದಷ್ಟು ಸೀಟ್ಗಳನ್ನು ರಿಲೀಸ್ ಮಾಡ್ತಾರೆ. ಎರಡನೇ ಸ್ಟೇಜಲ್ಲಿ ಆ ಸೀಟುಗಳನ್ನು ನಾವು ಇಲ್ಲಿ ಹಾಕ್ಕೊಳ್ಬೇಕಾಗುತ್ತೆ. ಜೊತೆಗೆ ತಮಗೆಲ್ಲ ಗೊತ್ತಿದೆ, ನಮ್ಮಲ್ಲಿ ಓವರಾಲ್ ಕಾನ್ಸಿಕ್ವೆನ್ಷಿಯಲ್ ವೇಕೆನ್ಸೀಸ್ ಎಲ್ಲ ಏನಿದೆ ಅದು ಇದು ಎಲ್ಲ ಹಾಕಿ ರನ್ ಮಾಡಿ. ಆ್ಯಕ್ಚುಲಿ ಇದು ನಾವು ಸ್ಟೇಜ್ ಬೈ ಸ್ಟೇಜ್ ನಾನು ತಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ, ಬಟ್ ಸಾಫ್ಟ್ವೇರಲ್ಲಿ ಸಹ ಸ್ಟೇಜ್ ಬೈ ಸ್ಟೇಜನ್ನೇ ನಾವು ಮಾಡ್ತೀವಿ. ಬಟ್ ಆದರೆ ಲಿಸ್ಟು ಮಾತ್ರ ನಮಗೆ ಮೆರಿಟ್ ಕಾಂಪ್ರಮೈಸ್ ಆಗದೆ ಒಂದೇ ಲಿಸ್ಟಲ್ಲಿ ಬರುತ್ತೆ. ಅದು ಹೇಳ್ತೀನಿ ನಾನು ಹೇಗೆ ಅಂತ. ನಾವು ಈ ರೀತಿ 443 ಸೀಟುಗಳಿಗೆ ಎಲ್ಲರಿಗೂ ಕನ್ಸಿಡರ್ ಮಾಡಿ ನಾವು ಅಲಾಟ್ ಮಾಡಿದಂಥ ಸಂದರ್ಭದಲ್ಲಿ ಕೆಲವು ಅನ್ಅಲಾಟ್ ಆಗ್ಬೋದು, ಕೆಲವು ಅಲಾಟ್ ಆಗಿ ಮೆಡಿಕಲ್ ಅಡ್ಮಿಷನ್ ಆಗಿರುವಂತಹ ವಿದ್ಯಾರ್ಥಿಗಳು ಬಿಡುವಂತಹ ಸೀಟುಗಳು ಸಹ ಬರುತ್ತೆ. ಕರೆಕ್ಟ್? ಅದಾದಮೇಲೆ ನಮ್ಮಲ್ಲಿ 377 ಪ್ಲಸ್ ಇತ್ತೀಚೆಗೆ ಕ್ವಿಟ್ ಮಾಡೋದಂಥ 44 ಒಟ್ಟು 421 ಸೀಟುಗಳಷ್ಟೇನಿರುತ್ತೆ.
ಅದನ್ನು ನಾವು ರನ್ ಮಾಡುವಂಥದ್ದಕ್ಕೆ ಶುರು ಮಾಡಿದಾಗ, ಅಂದರೆ 421 ಸೀಟು ಪ್ಲಸ್ ಈ 443 ಸೀಟಲ್ಲಿ ಯಾರು ಅಡ್ಮಿಷನ್ ಆಗಿರೋರು ಒಂದು ಸೀಟನ್ನು, ಬೆಸ್ಟ್ ಸೀಟನ್ನು ಹೋಲ್ಡ್ ಮಾಡ್ತಾರೆ, ಅವರು ಸೀಟನ್ನು ರಿಲೀಸ್ ಮಾಡ್ತಾರೆ. ಆ ಸೀಟ್ಗಳನ್ನು ಸಹ ಸಾಫ್ಟ್ವೇರ್ ಕನ್ಸಿಡರ್ ಮಾಡಿ ಅಲಾಟ್ ಮಾಡುವಂತಹ ಪ್ರಕ್ರಿಯೆ ಶುರು ಮಾಡುತ್ತೆ. ಅವಾಗ ಯಾರನ್ನ ಎಲ್ಲರನ್ನೂ ನಾವು ಕನ್ಸಿಡರ್ ಮಾಡಿದ್ದೀವಿ. ಆದರೆ ನ್ಯಾಯಾಲಯದ ಆದೇಶದಲ್ಲೇ ಭಾಳ ಸ್ಪಷ್ಟವಾಗಿ ನಮೂದಿಸಿದರೆ, ಈಗಾಗಲೇ ಆಪ್ಷನ್ ಎಂಟ್ರಿ ಮಾಡಿರುವಂಥದ್ದನ್ನು ಕನ್ಸಿಡರ್ ಮಾಡಿ ನಾವು ಅಲಾಟ್ ಮಾಡಬೇಕು ಅಂತ. ಈ ಥರ ನಾವು ಪ್ರಕ್ರಿಯೆ ಮಾಡುವಾಗ ಅಡ್ಮಿಷನ್ ಆಗಿರೋ ವಿದ್ಯಾರ್ಥಿಗಳು ಎಲ್ಲ ಸೀಟಿಗೆ ಕನ್ಸಿಡರ್ ಆಗ್ತಾರಾ ಸಾಫ್ಟ್ವೇರಲ್ಲಿ? ಖಂಡಿತ ಆಗಲ್ಲ. ಯಾಕೆ ಹೇಳಿ? ಅವರಿಗೆ ನಾವು ಅವಕಾಶ ಕೊಟ್ಟಿರುವಂಥದ್ದು 9 ಕಾಲೇಜು, 9 ಕಾಲೇಜಲ್ಲಿ ಇರುವಂತಹ ವೇಕೆನ್ಸೀಸಿಗೆ ಕನ್ಸಿಡರ್ ಆಗ್ತಾರೆ. ಇದು ತಮಗೆ ಸ್ಪಷ್ಟತೆ ಬಂದಿದೆ ಅಂತ ಹೇಳ್ತೀನಿ. ನಾವೀಗ ಮಾಡುವಂಥದ್ದು ನ್ಯಾಯಾಲಯದ ಆದೇಶ, ನ್ಯಾಯಾಲಯದ ನಿರ್ದೇಶನಕ್ಕೆ ಒಳಪಟ್ಟು ನಾವು ಈ ಪ್ರಕ್ರಿಯೆಯನ್ನು ಮಾಡ್ತಾಯಿದ್ದೀವಿ. ಇದರಿಂದ ಮೆರಿಟೋರಿಯಸ್ ಸ್ಟೂಡೆಂಟಿಗೆ ಯಾರಿಗೆ ಯಾವುದೇ ರೀತಿ ಅವರ ಆಪ್ಷನ್ ಎಂಟ್ರಿ ಆಧಾರದ ಮೇಲೆ ನೀವು ನೋಡ್ತು ಅಂತಂದರೆ ಯಾರಿಗೆ ಏನು ಪ್ರಾಬ್ಲಮ್ ಆಗಲ್ಲ. ಅವರ ಆಪ್ಷನ್ನು ಇದೆ, ಅವರಿಗೇನು ಬೆಸ್ಟ್ ಸೀಟು ಅವರ ರ್ಯಾಂಕ್ ಆಧಾರದ ಮೇಲೆ, ಅವರ ಆಪ್ಷನ್ ಆಧಾರದ ಮೇಲೆ ಸಿಗುತ್ತೆ, ಆ ಸೀಟು ಈ ಒಂದು ಪ್ರಕ್ರಿಯೆಯಲ್ಲಿ ಸಿಗುತ್ತೆ. ಅದೇ ನಮಗೆ ನ್ಯಾಯಾಲಯದ ಒಂದು ನಿರ್ದೇಶನನೂ, ನ್ಯಾಯಾಲಯದ ಒಂದು ಉದ್ದೇಶನೂ ಏನಂತಂದರೆ, ಈ ಮೂರನೇ ಸುತ್ತಿಗೆ ಯಾರು ಎಲಿಜಿಬಲ್ ಆಗ್ತಾರೆ ಅಂತನ್ನುವಂಥದ್ದು ನಮ್ಮದೆಲ್ಲ ಸ್ಪಷ್ಟ ಇದೆ. ಬಟ್ ಆದರೆ 443 ಸೀಟು ಬಂದಿರೋದ್ರಿಂದ ನಾವು ಇಂದಿನ ಅಲಾಟ್ಮೆಂಟಲ್ಲಿ 2 ಸ್ಟೇಜಸ್ ಮಾಡಿದ್ರಿಂದ ಈ ಕೆಲವು ಮೆರಿಟ್ ಇರುವಂಥ ವಿದ್ಯಾರ್ಥಿಗಳಿಗೆ ಸಹ ಈ 443 ಸೀಟಿನ ಕಾಲೇಜುಗಳಲ್ಲೇನು ವೈಲ್ ಅಲಾಟ್ಮೆಂಟು ಬಿಡುಗಡೆ ಆಗುವಂತಹ ಸೀಟ್ಗಳಲ್ಲಿ ನಾವು ಕನ್ಸಿಡರ್ ಮಾಡಿಲ್ದಿರೋದ್ರಿಂದ ಮೆರಿಟು ನೀವು ಮೇಲ್ನೋಟಕ್ಕೆ ನೋಡಿದಾಗ ವ್ಯತ್ಯಾಸ ಆಗಿದೆ ಅಂತನ್ನುವಂಥದ್ದು ಮಾನ್ಯ ನ್ಯಾಯಾಲಯದ ಒಂದು ಅಬ್ಸರ್ವೇಷನ್. ಬಹುತೇಕ ಈಗ ನ್ಯಾಯಾಲಯ ನೀಡಿರುವ ನಿರ್ದೇಶನದಂತೆ ನಾವು ಕ್ರಮ ವಹಿಸಿದರೆ, ಈಗ ತಮಗೆಲ್ಲ ಗೊತ್ತಿದೆ, ಹಿಂದಿನ 2 ಜಡ್ಜ್ಮೆಂಟು ಡಿವಿಷನ್ ಬೆಂಚಲ್ಲಿತ್ತು, ಈಗ ನಮಗೆ ಬಂದಿರುವಂಥದ್ದು 3 ಜನ ನ್ಯಾಯಾಧೀಶರ ಒಂದು ಜಡ್ಜ್ಮೆಂಟ್. ಹಂಗಾಗಿ ಇದು ನಮಗೆ ಅಲ್ಟಿಮೇಟ್ ಆಗುತ್ತೆ. ಹಾಗಾಗಿ ಮಾನ್ಯ ನ್ಯಾಯಾಲಯದ ನಿರ್ದೇಶನದಂತೆ ನಾವು ಈಗ ಸೀಟು ಅಲಾಟ್ ಮಾಡಿದ್ದೀವಿ. ತಾವು ಎಂಟ್ರಿ ಮಾಡಿರುವ ಇನ್ನೊಂದು ನೆನ್ಪಿಟ್ಕೊಳ್ಳಿ, ಕೊನೆಗೆ ನೀವು ಉದಾಹರಣೆಗೆ ಹೇಳ್ಬೋದು, ನಿಮ್ಮ ರ್ಯಾಂಕಿಂತನೂ ಥರ್ಡ್ ರೌಂಡಲ್ಲಿ ಕ್ಯಾಶುವಲ್ ವೇಕೆನ್ಸೀಸು ನಿಮಗೆ ಸಿಕ್ಕಿಲ್ದಿರ್ಬೋದು. ಆವಾಗ ನೀವು ವಾಸ್ತವವಾಗಿ ನಿಮ್ಮ ರ್ಯಾಂಕ್ ಜಾಸ್ತಿ ಇದ್ದಿರ್ಬೋದು, ಆದರೆ ನೀವು ಆಪ್ಷನ್ ಎಂಟ್ರಿನೇ ಮಾಡಿಲ್ಲ. ಸರ್ ನೀವು ಕೊಟ್ಟಿಲ್ಲಲ್ಲ ಆಪ್ಷನ್ ಎಂಟ್ರಿ ಮಾಡೋದಕ್ಕೆ? ಇಲ್ಲ, ನಮ್ಮ ನಿಯಮದಲ್ಲಿ ಅವಕಾಶ ಇರಲಿಲ್ಲ, ಆಪ್ಷನ್ ಎಂಟ್ರಿ ಮಾಡೇ ಇಲ್ಲ. ತಾವು ಮಾಡಿರೋದೇ 9 ಕಾಲೇಜು ಆಪ್ಷನ್ ಎಂಟ್ರಿ ನಾವು ಕೊಟ್ಟಿದ್ದು, ಅದರಂತೆ ನೀವು ಮಾಡಿದ್ದೀರಾ. ಅದರಲ್ಲಿ ಸಹ ನಿಮಗೆ ಮೆರಿಟಲ್ಲಿ ಕಡಿಮೆ ಇದ್ದವರು ಸಿಕ್ಕಿದೆ ಅನ್ನುವಂಥ ತಮ್ಮ ವಾದ ಇತ್ತು. ಅದು ನ್ಯಾಯಾಲಯ ಮನ್ನಿಸಿ ಈ ಥರ ನಮಗೊಂದು ಸಮಗ್ರವಾದ ಒಂದು ಮಾರ್ಗಸೂಚಿ ನೀಡಿರೋ ಹಿನ್ನೆಲೆ ಒಳಗಡೆ ನಾವು ಮಾಡಿರೋದ್ರಿಂದ ಈಗ ನೀವು ಆಪ್ಷನ್ ಎಂಟ್ರಿ ಮಾಡಿರುವಂಥದ್ದನ್ನು ಲೆಕ್ಕ ಹಾಕ್ತು ಅಂತಂದರೆ ನಿಮ್ಮ ಕಾಲೇಜಿಗೆ ನೀವೇನು ಆಪ್ಟ್ ಮಾಡಿರುವಂಥ ಕಾಲೇಜಿಗೆ ನಿಮ್ಗಿಂತನೂ ಹೆಚ್ಚಿನ ರ್ಯಾಂಕ್ ಇರುವಂಥವ್ರಿಗೆ ಸಿಗುವಂಥದ್ದಕ್ಕೆ ಅವಕಾಶ ಇರಲ್ಲ. ಅದು ಒಂದು ಅರ್ಥ ಮಾಡ್ಕೊಳ್ಳಿ. ಆಮೇಲೆ ಇಲ್ಲ ಸರ್ ಹೊಸದಾಗಿ ಆಪ್ಷನ್ ಎಂಟ್ರಿ ಕೊಡಬೇಕು ಮತ್ತು ನಮಗೆ, ನೋ, ಅವಕಾಶ ಇಲ್ಲ. ಅದು ನ್ಯಾಯಾಲಯ ಸಹ ಭಾಳ ಸ್ಪಷ್ಟಪಡಿಸಿದೆ, ನಮ್ಮದು ನಿಯಮ ಸಹ ಸ್ಪಷ್ಟತೆ ಇದೆ. ಆಮೇಲೆ ಇದು ಆ್ಯಸ್ ಯೂಶುವಲ್ ನಾವು ಹಿಂದಿನ ಎಲ್ಲ ಬ್ರೋಷರಲ್ಲಿ ಹೇಳಿದಂತೆ ಕಂಪಲ್ಸರಿ ಅಡ್ಮಿಷನ್ ಇದೆ. ತಾವು ಆಪ್ಷನ್ ಎಂಟ್ರಿ ಮಾಡಿದ್ದೀರಾ, ಅದರ ಆಧಾರದ ಮೇಲೆ ನಾವು ರಿಸಲ್ಟ್ ಪಬ್ಲಿಷ್ ಮಾಡ್ತಾಯಿದ್ದೀವಿ. ಇದು ಕಂಪಲ್ಸರಿ ಅಂತಲೂ ಅಡ್ಮಿಷನ್ಸ್ ಇರುತ್ತೆ. ಇಲ್ಲ ಅಂತಂದರೆ ಅದ್ರದ್ದು ಏನು ಪರಿಣಾಮಗಳಾಗುತ್ತೆ ಅನ್ನುವಂಥದ್ದು ನಾನು ಹಿಂದಿನ ಮಾರ್ಗಸೂಚಿಗಳಲ್ಲಿ ವಿಡಿಯೋದಲ್ಲೆಲ್ಲ ನಾವು ಹೇಳಿದ್ದೀವಿ. ಹಾಗಾಗಿ ವಿದ್ಯಾರ್ಥಿಗಳು ಸಹಕಾರ ನೀಡ್ತೀರಾ ಅಂತ ಭಾವಿಸಿದ್ದೀನಿ. ಈಗಾಗಲೇ ಸಾಕಷ್ಟು ಸಮಯ ಆಗಿದೆ, ಹಾಗಾಗಿ ನಮಗೆ ಟೈಮ್ ಲೈನ್ ಸಹ ಇರೋದ್ರಿಂದ ತಾವು ಯಾರು ಆಪ್ಷನ್ ಎಂಟ್ರಿ ಮಾಡಿ ನಮ್ಮ ಸಿಸ್ಟಮ್ ಒಳಗಡೆ ಪಾರ್ಟಿಸಿಪೇಟ್ ಮಾಡಿದ್ರಿ, ದಯಮಾಡಿ ದಾಖಲೆಗಳನ್ನೆಲ್ಲ ಸಿದ್ಧಪಡಿಸಿಟ್ಕೊಳ್ಳಿ. ನಮ್ಮದು ರಿಸಲ್ಟು ತುಂಬ ಕಡಿಮೆ ಸಮಯ ಕೊಡ್ತೀವಿ, ದಯಮಾಡಿ ಸಹಕಾರ ನೀಡಬೇಕು. ತಾವು ಕಾಲೇಜಿಗೆ ಹೋಗಿ ಈಗಂತೂ ಪಿ ಸೀಟ್ ತಗೊಂಡವ್ರು ಸಹ KEAಗೆ ಬರುವಂಥ ಅಗತ್ಯ ಇಲ್ಲ. ತಾವು ಎಲ್ಲ ಮೂಲ ದಾಖಲೆಗಳನ್ನ ಕಾಲೇಜಿಗೆ ತೆಗೆದುಕೊಂಡೋಗಿ ನೇರವಾಗಿ ಕೊಟ್ಟು ಪ್ರವೇಶನ ಪಡೆಯುವಂಥದ್ದಕ್ಕೆ ಅವಕಾಶವನ್ನು ನಾವು ಮಾಡಿ ಕೊಟ್ಟಿದ್ದೀವಿ. ಹಾಗಾಗಿ ಈ ಒಂದು ಲಾಸ್ಟು 1.5-2 ತಿಂಗಳಿಂದ ಏನು ಸಾಕಷ್ಟು ಪೇರೆಂಟ್ಸು, ವಿದ್ಯಾರ್ಥಿಗಳು ತುಂಬ ಗೊಂದಲದಲ್ಲಿದ್ರಿ. ಕಾಲೇಜ್ ಶುರುವಾಗಿದೆ, ಅಂತಿಮವಾಗಿ ನ್ಯಾಯಾಲಯ ನಮಗೆ ಗ್ರೀನ್ ಸಿಗ್ನಲ್ ಕೊಟ್ಟಿದೆ, ಒಂದು ವಿವರವಾದಂತಹ ಒಂದು ನಿರ್ದೇಶನವನ್ನು ಸಹ ಕೊಟ್ಟಿದೆ. ಬಹುತೇಕ ಭವಿಷ್ಯದಲ್ಲಿ ಸಹ ನಮಗೆ ಇದು ಲಾ ಆಗೋದ್ರಿಂದ ಭವಿಷ್ಯದಲ್ಲಿ ಸಹ ನಮಗಿದು ಅನುಕೂಲ ಆಗುತ್ತೆ. ನಮ್ಮ ಒಂದು ಕೌನ್ಸಿಲಿಂಗ್ ಪ್ರಕ್ರಿಯೆಯಲ್ಲಿ ಇನ್ನೂ ಹೆಚ್ಚಿನ ಸ್ಟೂಡೆಂಟ್ ಫ್ರೆಂಡ್ಲಿ ಮಾಡುವಂಥದ್ದಕ್ಕೆ ಮತ್ತು ಈ ಮೆರಿಟ್ ಕಾಂಪ್ರಮೈಸ್ ಆಗದಿಲ್ದಿರೋ ಥರ ಮೆರಿಟೋರಿಯಸ್ ಸ್ಟೂಡೆಂಟ್ಸಿಗೆ ಅವರ ಒಂದು ಆಯ್ಕೆ ಬೇಕಾದಂತಹ ಕಾಲೇಜೇ ಸಿಗುವಂತೆ ಮಾಡುವಂತಹ ರೂಪುರೇಷೆಗಳನ್ನ ಸಹ ನಾವು ಮುಂದಿನ ದಿನಗಳಲ್ಲಿ ಮಾಡ್ತೀವಿ. ಅದನ್ನು ನಿಮಗೆ ಮುಂದಿನ ಕೌನ್ಸಿಲಿಂಗಲ್ಲಿ ನಾವು ಬೇರೆ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುತ್ತೆ ತಿಳಿಸ್ತೀವಿ ಅಂತೇಳಿ ಹೇಳ್ತಾ, ಮೂರನೇ ಸುತ್ತಿನ ಫಲಿತಾಂಶದಲ್ಲಿ ಯಾರೆಲ್ಲ ಸೀಟನ್ನು ಪಡಿತೀರಾ ತಮಗೆಲ್ಲರಿಗೂ ಅಭಿನಂದನೆಗಳು. ಆದಷ್ಟು ಬೇಗ ತಾವು ಕಾಲೇಜು ಪ್ರವೇಶ ಪಡೆಯಿರಿ ಅಂತೇಳಿ ಹೇಳ್ತಾ, ತಮ್ಮ ಇಲ್ಲಿವರೆಗೆ ತಾಳ್ಮೆಯಿಂದ ಇದ್ದಿದ್ದಕ್ಕೆ KEA Karnataka ಪರೀಕ್ಷಾ ಪ್ರಾಧಿಕಾರದಿಂದ ವತಿಯಿಂದ ಎಲ್ಲ ಪೋಷಕರಿಗೆ ಮತ್ತೊಮ್ಮೆ ನಮಸ್ಕಾರಗಳು.